ಒಂದು 100 ml ನೀರು ಹಿಡಿಯೋ ಕಪ್ಪು, ಒಂದು ಸ್ಪೂನಿನ ಸಹಾಯದಿಂದ ಯಾರು ಬೇಕಾದರೂ ಕಲ್ತ್ಕೊಳ್ಳೋರು ಬೇಕಾದ್ರೂ ನಿಖರವಾದಂಥ ಅಳತೆಯಿಂದ ಮಾಡೋ ಅಂಥ ಬಹು ಉಪಯೋಗಿ ಮೆಣಸಿನ ಪುಡಿ ಮಾಡೋ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ. ಬೇಕಾಗುವ ಸಾಮಗ್ರಿಗಳು: ಗುಂಟೂರು ಮೆಣಸಿನಕಾಯಿ 50 ಗ್ರಾಮ್, ಬ್ಯಾಡಗಿ ಮೆಣಸಿನಕಾಯಿ 50 ಗ್ರಾಮ್, ಧನಿಯಾ 3 ಕಪ್ಪು, ಕಡಲೆಬೇಳೆ 1 ಕಪ್ಪು, ಉದ್ದಿನಬೇಳೆ ಅರ್ಧ ಕಪ್ಪು, ಜೀರಿಗೆ ಅರ್ಧ ಕಪ್ಪು, ಒಣಗಿದ ಕರಿಬೇವು 3 ಕಪ್ಪು, ಕಾಳುಮೆಣಸು 2 ಸ್ಪೂನು, ಮೆಂತ್ಯ 2 ಸ್ಪೂನು, ಸಾಸಿವೆ 2 ಸ್ಪೂನು, ಗಸಗಸೆ 2 ಸ್ಪೂನು, ಅರಿಶಿನ 1.5 ಸ್ಪೂನು, ಇಂಗು ಅರ್ಧ ಸ್ಪೂನು, ಚಕ್ಕೆ 1.25 ಇಂಚಿರೋದು 16 ಪೀಸು, ಮಗ್ಗು ಚಿಕ್ಕದು 5 ನಂಬರ್, ಎಣ್ಣೆ ಅಂದಾಜು 3ರಿಂದ 4 ಸ್ಪೂನು. ಬಾಣಲೆ ಒಲೆ ಮೇಲಿಟ್ಟು ಸ್ಟವ್ ಅಂಟಿಸಿ. ಕಲ್ತ್ಕೊಳ್ಳೋರು ಯಾರು ಬೇಕಾದರೂ ಮಾಡೋ ಥರ ಒಂದೊಂದೇ ಪದಾರ್ಥನ ಹುರಿದು ತೋರಿಸಿದ್ದೀನಿ. ಬಾಣಲೆ ಕಾದ್ಮೇಲೆ ಸ್ಟವ್ವು ಮೀಡಿಯಮ್ ಫ್ಲೇಮ್ ಮಾಡಿ, ಸಾಸಿವೆ ಹಾಕಿ ಹುರಿರಿ. ಬಣ್ಣ ಬದಲಾಗಿ ಚಟ್ಪಟ ಪಟ್ಪಟ ಅನ್ನುತ್ತೆ. ಲೋ ಫ್ಲೇಮ್ ಮಾಡಿ ತಟ್ಟೆಗೆ ಹಾಕ್ಕೊಳ್ಳಿ. ಮೆಂತ್ಯ ಹಾಕಿ ಹುರಿರಿ. ಲೋ ಫ್ಲೇಮ್ನಲ್ಲಿರಲಿ. ಪಟ್ಪಟ ಅಂತ ಊದ್ಕೊಂಡು ಕೆಂಪಾದಾಗ ತಟ್ಟೆಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕಿ ಹುರಿರಿ. ಫ್ಲೇಮ್ ಬೇಕಾದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಬಣ್ಣ ಬದಲಾಗಿ ಸ್ವಲ್ಪ ಹೊಗೆ ಬರುತ್ತೆ. ಬಂದ ಮೇಲೆ ಲೋ ಫ್ಲೇಮ್ ಮಾಡಿ. ಕೆಂಪು ಬಣ್ಣಕ್ಕೆ ತಿರುಗಿದಾಗ ತಟ್ಟೆಗೆ ಹಾಕ್ಕೊಳ್ಳಿ. ಉದ್ದಿನಬೇಳೆ ಹಾಕಿ ಹುರಿರಿ. ಫ್ಲೇಮ್ ಬೇಕಾದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಲೋ ಫ್ಲೇಮ್ನಲ್ಲೂ ಹುರಿಬೋದು. ಹುರಿತಾ ಇರಿ. ನೋಡಿ, ಈಗೆಲ್ಲ ಕೆಂಪಗಾಗಿದೆ. ತೆಗೆದು ತಟ್ಟೆಗೆ ಬಗ್ಗಿಸ್ಕೊಳ್ಳಿ. ಕಡಲೆಬೇಳೆ ಹಾಕಿ ಹುರಿರಿ. ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ. ಹುರಿತಾ ಇರಿ. ಹುರಿತಾ ಹುರಿತಾ ಬಣ್ಣ ಬದಲಾಗ್ತಾ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಲೋ ಫ್ಲೇಮ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕೆಂಪಗಾಗಿದೆ. ತಟ್ಟೆಗೆ ಹಾಕ್ಕೊಳ್ಳಿ. 3-4 ಸ್ಪೂನ್ನಷ್ಟು ಎಣ್ಣೆ ಹಾಕಿ. ಕಡಿಮೆ ಆದರೆ ತೊಂದರೆ ಇಲ್ಲ, ಜಾಸ್ತಿ ಹಾಕ್ಕೋಬೇಡಿ. ಎಣ್ಣೆ ಕಾದ್ಮೇಲೆ ಲೋ ಫ್ಲೇಮ್ ಮಾಡಿ. ಮೊಗ್ಗು ಹಾಕಿ ಕೈಯಾಡಿಸಿ. ಚಕ್ಕೆ ಹಾಕಿ ಕೈಯಾಡಿಸಿ. ಕಾಳುಮೆಣಸು ಹಾಕಿ ಕೈಯಾಡಿಸ್ತಾ ಇರಿ. ಕಾಳುಮೆಣಸು ಸಿಡಿಯುತ್ತೆ, ಜಾಗ್ರತೆಯಿಂದ ಹುರಿರಿ. ಕಾಳುಮೆಣಸು ಎಲ್ಲ ಸಿಡಿದ ಮೇಲೆ ಚೆನ್ನಾಗಾಗಿದೆ ನೋಡಿ. ಈಗ ಮೆಣಸಿನ್ಕಾಯಿ ಹಾಕಿ ಕೈಯಾಡಿಸ್ತಾ ಹುರಿತಾ ಇರಿ. ಮೆಣಸಿನ್ಕಾಯಿ ಉದ್ದ ಜಾಸ್ತಿ ಇದ್ದರೆ ಬಿಸಿ ತಾಕಲ್ಲ, ಅದಕ್ಕೆ ಒಂದು ಕತ್ತರಿಯಿಂದ ಕಟ್ ಮಾಡಿ ಎರಡೆರಡು ಪೀಸ್ ಮಾಡಿ ಹಾಕಿ. ಮೆಣಸಿನ್ಕಾಯಿ ಒಂದೆರಡು ನಿಮಿಷ ಹುರಿದ ಮೇಲೆ ಧನಿಯಾ ಹಾಕಿ ಹುರ್ಕೋತಾ ಇರಿ. ನೋಡಿ, ಧನಿಯಾ ಈಗ ಹಸಿರು ಬಣ್ಣ ಇದೆ, ಆಮೇಲೆ ಬಣ್ಣ ಬದಲಾಗುತ್ತೆ, ತೋರಿಸ್ತೀನಿ. ಕೈ ಆಡಿಸ್ತಾ ಇರಿ, ಬಿಟ್ಟರೆ ಸೀದ್ ಹೋಗುತ್ತೆ. ಕರಿಬೇವು ಹಸಿದು ಹಾಕೋದಾದರೆ ಇವಾಗ ಹಾಕಬೇಕು. ನಾನು ಒಣಗಿರೋದು ಹಾಕಿರೋದ್ರಿಂದ ಆಮೇಲೆ ಹಾಕ್ತೀನಿ. ನಾನು ಪುಡಿ ಎಲ್ಲ ಒಟ್ಟಿಗೆ ಹುರಿಯೋದು ಯಾಕೆ ತೋರಿಸಿಲ್ಲ ಅಂದರೆ ಹೊಸಬ್ರು ಕಲ್ತ್ಕೊಳ್ಳೋರು ಮಾಡೋಕ್ಕೆ ಸುಲಭ ಆಗಲಿ ಅಂತ ಈ ಥರ ತೋರಿಸಿದ್ದೀನಿ. ಬೇರೆ ಯಾವಾಗಾದರೂ ನಾನು ಒಟ್ಟಿಗೆ ಹುರಿಯೋದು ತೋರಿಸ್ತೀನಿ. ಅರಿಶಿನ ಎಲ್ಲ ಒಟ್ಟಿಗೆ ಹಾಕಿದ್ರೆ ಬಣ್ಣಗಳು ಬದಲಾಗೋದ್ರಿಂದ ಪದಾರ್ಥಗಳು ಹುರಿದಿದೆಯೋ ಇಲ್ವೋ ಅಂತ ನಮಗೆ ಸರಿಯಾಗಿ ಗೊತ್ತಾಗಲ್ಲ. ಕೈಯಾಡಿಸ್ತಾ ಇರಿ. ಲೋ ಫ್ಲೇಮ್ನಲ್ಲಿ ಪುಡಿ ಹುರಿದ್ರೆ ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಗಾಗ ಪಟ್ಪಟ ಅಂತ ಶಬ್ದ ಬರ್ತಾ ಇದೆ. ಇವಾಗ ಧನಿಯಾ ಬಣ್ಣ ಬದಲಾಗ್ತಾ ಇದೆ. ಒಣಗಿದ ಕರಿಬೇವು ಹಾಕಿ ಒಂದೆರಡು ಸಾರಿ ಕೈಯಾಡಿಸಿ. ನೀವೇನಾದರೂ ಮಧ್ಯದಲ್ಲಿ ಮೀಡಿಯಂ ಫ್ಲೇಮ್ ಮಾಡ್ಕೊಂಡಿದ್ರೆ ಲೋ ಫ್ಲೇಮ್ ಮಾಡಿ. ನಾನು ಅವಾಗಿಂದ ಲೋ ಫ್ಲೇಮಲ್ಲೇ ಹುರಿತಾ ಇದ್ದೀನಿ. ಇವಾಗ ಗಸಗಸೆ ಹಾಕಿ ಹುರಿರಿ. ಒಂದು ನಿಮಿಷ ಹುರಿಬೇಕು. ಒಂದು ನಿಮಿಷ ಆದಮೇಲೆ ನೋಡಿ, ಧನಿಯಾ ಬಣ್ಣ ಎಲ್ಲ ಬದಲಾಗಿದೆ. ಹಿಂಗೆ ಹಾಕಿ ಕೈ ಆಡಿಸ್ಕೊಳ್ಳಿ. ಅರಿಶಿನದ ಪುಡಿ ಹಾಕಿ ಕೈ ಆಡಿಸ್ತಾ ಇರಿ. ಎಲ್ಲ ಹುರಿದಿರೋ ಸಾಮಗ್ರಿಗಳನ್ನು ಒಂದೊಂದೇ ಬಾಣಲೆಗೆ ಹಾಕಬೇಕು. ಮೊದಲು ಕಡಲೆಬೇಳೆ ಹಾಕಿ ಒಂದೆರಡು ಸಾರಿ ಕೈಯಾಡಿಸಿ. ಉದ್ದಿನಬೇಳೆ ಹಾಕಿ ಒಂದೆರಡು ಸಾರಿ ಕೈಯಾಡಿಸಿ. ಆಮೇಲೆ ಎಲ್ಲ ಹುರಿದಿರೋ ಪದಾರ್ಥಗಳನ್ನು ಬಾಣಲೆಗೆ ಹಾಕಿ ಚೆನ್ನಾಗಿ ಒಂದು ಸತಿ ಬೆರೆಸ್ಕೊಳ್ಳಿ. ಸ್ಟವ್ ಆಫ್ ಮಾಡಿ ಒಂದೆರಡು ನಿಮಿಷ ಕೈ ಆಡಿಸ್ತಾ ಇರಬೇಕು. ಆಗಲೇ ಯಾಕೆ ಪದಾರ್ಥಗಳ ಬಣ್ಣ ತೋರಿಸಿದ್ದು ಅಂದರೆ, ಅರಿಶಿನದ ಪುಡಿ ಬಿದ್ದ ಮೇಲೆ ಹಳದಿ ಬಣ್ಣ ಆಗುತ್ತೆ. ಆವಾಗ ಪದಾರ್ಥಗಳು ಸರಿಯಾಗಿ ಹುರಿದಿದೆಯಾ ಇಲ್ವಾ ಅಂತ ಗೊತ್ತಾಗಲ್ಲ. ಅದಕ್ಕೆ ಸಪ್ರೇಟಾಗಿ ಹುರಿದು ತೋರಿಸಿದ್ದೀನಿ. ಕಲ್ತ್ಕೊಳ್ಳೋರು ಅಂಗಡಿಯಿಂದ ಸಾಂಬಾರ್ ಪೌಡ್ರ್ ತರೋದು ಬಿಟ್ಟು ಹುರಿದು ಮೆಣಸಿನ ಪುಡಿ ಮಾಡಿಕೊಂಡು ಮನೆಯಲ್ಲಿ ಅಡುಗೆ ಮಾಡಿದ್ರೆ ರುಚಿ ಚೆನ್ನಾಗಿ ಬರುತ್ತೆ.
ಎಲ್ಲ ಪದಾರ್ಥಗಳನ್ನು ಮೆಣಸಿನ ಪುಡಿಗೆ ಒಟ್ಟಿಗೆ ಹುರಿಬೇಕು. ನಾನು ಮುಂದೆ ಯಾವಾಗಾದರೂ ಎಲ್ಲ ಒಟ್ಟಿಗೆ ಹುರಿಯೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಈಗ ಸಾಮಗ್ರಿಗಳೆಲ್ಲ ಆರಿ ತಣ್ಣಗಾಗಬೇಕು, ಮೆಣಸಿನ್ಕಾಯೆಲ್ಲ ಗರಿಗರಿ ಆಗಬೇಕು. ಆರಕ್ಕೆ ಬಿಟ್ಬಿಡಿ. ಈಗ ಹುರಿದೆಲ್ಲ ಪದಾರ್ಥಗಳು ಆರಿ ತಣ್ಣಗಾಗಿದೆ. ನೋಡಿ, ಮೆಣಸಿನ್ಕಾಯೆಲ್ಲ ಗರ್ಗರಿಯಾಗಿದೆ. ಮಿಕ್ಸಿ ಜಾರ್ ತಗೊಂಡು ಮೊದಲು ಮೇಲ್ಮೇಲಿರೋ ಮೆಣಸಿನ್ಕಾಯನ್ನೆಲ್ಲ ಹಾಕ್ಕೊಳ್ಳಿ. ಒಂದು 4-5 ಸಾರಿ ವೈಪ್ ಮಾಡಿ ಈ ಥರ ಪುಡಿ ಮಾಡ್ಕೊಳ್ಳಿ. ಆಮೇಲೆ ಬಾಂಡ್ಲೆಲ್ಲಿರೋ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಕೆಲವರು ಸ್ವಲ್ಪ ದಪ್ಪಗೆ ಉಪಯೋಗಿಸ್ತಾರೆ. ಈಗ ನೋಡಿ, ಇದು ಸ್ವಲ್ಪ ದಪ್ಪಗಿದೆ, ಇದು ಸಾಕಾಗುತ್ತೆ. ನಾವು ಸ್ವಲ್ಪ ನುಣ್ಣಗೆ ಪುಡಿ ಮಾಡಿ ಉಪಯೋಗಿಸ್ತೀವಿ. ಅದಕ್ಕೆ ಇನ್ನೊಂದು ನಿಮಿಷ ಮಿಕ್ಸಿಲಿ ಹಾಕ್ತಾ ಇದ್ದೀನಿ. ನೋಡಿ, ಈಗೆಲ್ಲ ನುಣ್ಣಗಾಗಿದೆ. ಬಾಂಡ್ಲೆಗೆ ಹಾಕಿದ್ದೀನಿ. ತಣ್ಣಗಾದ್ಮೇಲೆ ಡಬ್ಬಿಗೆ ತುಂಬಿ ಎತ್ತಿಟ್ಕೋಬೇಕು. ಬಿಸಿ ಪುಡಿ ಎತ್ತಿಟ್ರೆ ಪುಡಿ ವಾಸನೆ ಬರುತ್ತೆ. ಈಗ ಬಹು ಉಪಯೋಗಿ ಮೆಣಸಿನ ಪುಡಿ ರೆಡಿಯಾಗಿದೆ. ನೋಡಿ, ಪುಡಿ ಎಲ್ಲ ರೆಡಿಯಾಗಿದೆ. ಪುಡಿ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಸಾಂಬಾರು, ಸಾರು ಅಥವಾ ರಸಂ ಮಾಡೋಕ್ಕೆ, ಪುಳಿಯೋಗರೆ ಮಾಡೋಕ್ಕೆ, ಬಸ್ದಿ ಸಾರಿಗೆ ಹೀಗೆ ಹಲವಾರು ಕಡೆ ಉಪಯೋಗಿಸಬಹುದು. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಣಕೊಬ್ಬರಿ ಹುರಿದು ಪುಡಿ ಮಾಡಿಕೊಂಡ್ರೆ ಆ ಪುಡಿ ಜೊತೆ ಬಹು ಉಪಯೋಗಿ ಮೆಣಸಿನ ಪುಡಿ ಬಳಸಿ ಈ ಪುಡಿನ ಅಡ್ಜಸ್ಟ್ ಮಾಡಿ ವಾಂಗಿ ಬಾತು, ಕೋಸ್ ಬಾತು, ಹುರುಳಿಕಾಯಿ ಬಾತು, ಆಲೂಗಡ್ಡೆ ಬಾತು, ಬಿಸಿಬೇಳೆ ಬಾತು ಹೀಗೆ ಹಲವಾರು ಥರ ಉಪಯೋಗಿಸ್ಬೋದು. ನೀವು ನಮ್ಮ ವಿಡಿಯೋಗಳನ್ನು ಫಾಲೋ ಮಾಡ್ತಾಯಿರಿ. ನಾನು ಈ ಪುಡಿನ ಹೇಗೆ ಉಪಯೋಗಿಸೋದು ಅಂತ ನಿಮಗೆ ತೋರಿಸ್ತೀನಿ. ಇಲ್ದಿರ ಇದ್ದರೆ ಅದಕ್ಕೂ ಒಂದು ಪಲ್ಯದ ಪುಡಿ ಮಾಡೋ ರೆಸಿಪಿ ತೋರಿಸ್ತೀನಿ. ಈ ಎರಡು ಪುಡಿಗಳಿದ್ರೆ ಮನೆಯಲ್ಲಿ ನೀವು ನಿರಾಳವಾಗಿ ಯಾವುದೇ ಅಡುಗೆ ಮಾಡಬಹುದು. ಪುಡಿ ಮಾಡೋವಾಗ ಜಾಸ್ತಿ ಮಾಡಿಟ್ಕೋಬಾರ್ದು. 15 ದಿವಸದಿಂದ ಒಂದು ತಿಂಗಳೊಳಗಡೆ ಖರ್ಚಾಗೋಷ್ಟು ಪುಡಿ ಮಾಡಿಟ್ಕೋಬೇಕು. 3 ವಾರ ಆದಮೇಲೆ ಪುಡಿ ಘಮ ಕಡಿಮೆ ಆಗಿ ರುಚಿ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ಅಂಗಡಿಯಿಂದ ಪುಡಿಗಳು ತರೋವಾಗ ಕೆಲವು ಪುಡಿ ಚೆನ್ನಾಗಿರುತ್ತೆ, ಕೆಲವು ಪುಡಿ ರುಚಿ ಕಡಿಮೆ ಇರುತ್ತೆ. ನೀವು ನಿಮ್ಮ ಕೈಯಾರೆ ಮೆಣಸಿನ ಪುಡಿ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಆರೋಗ್ಯವಾಗಿರಿ. ಆರೋಗ್ಯವೇ ಭಾಗ್ಯ. Health is wealth.
Video ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.